ಕೂಡ್ಯಾರು ಜಗಳ ಜಗದಾಳದಾಗ ನನಗೆ ಎಬ್ಸ್ಯಾರು.
ಈಗ ನೀನು ನೀನು ಮಗ ಆಗ್ಬೇಕು ನಿಂಗ, ಈ ವೀರು ಏನಾಗ್ಬೇಕು? ಹಿಡ್ಕೋ ಇದು ಮೈಕ್.
ಹಾ, ಹಳೆ ಆಗ್ಬೇಕು.
ನಾ
ನೀನು ಹಳೆ ಆತಿ.
ಹಂಗಂದ್ರೆ
ಇಲ್ಲ, ನನ್ನ ಮಗ ಹಳೆಯ ಅಣ್ಣ.
ನಾ ನಿನಗ ಅಣ್ಣ, ಅವ ನಿನಗ, ಮತ್ ನಾವಿಬ್ರು ಅಣ್ಣ ತಮ್ಮ ಆತೀವಲ್ಲ.
ಹೌದು, ಹಳೆಯ
ಅಳಿ ಅಲ್ಲ ಮಗಳ ಗಂಡ. ಹಾ, ಮತ್ ಸೇಮ್ ಹೇಳಿದೆ ನೀ, ಬ್ಯಾರೆ ಏನೋ ಫರ್ಕ ಇಲ್ಲ. ನಿಂಗ ಮಗ ಆಗ್ಬೇಕ.
ನನ್ನ ಮಗ.
ಹೆಣ್ಣರ ಹಡಿಬೇಕಿಲ್ಲ.
ಆ ತರ ಅವ ಒಬ್ರಿಗೆ ಕಣ್ಣೆತ್ ಕೂಡ ನೋಡಂಗಿಲ್ಲ.
ಆ ಕಣ್ಣೆತ್ ನೋಡಂಗಿಲ್ಲ, ನೋಡಿದ್ರೆ ಬಿಡಂಗಿಲ್ಲ.
ಇಲ್ಲಿ ತನ ಯಾವ್ದು ಅటు ಚಂದ ಬೆಳೆಸಿ ನಾನು, ಆ ತರ ಎಲ್ಲ ಮಂದಿಗೆ ಆಗಂಗಿಲ್ಲ.
ಹೌದ್ ಹೌದ್, ನೋಡಿದ್ರ ಗೊತ್ತಾಕೈತಿ ಎಷ್ಟು ಚಂದ ಬೆಳೆಸಿ ಅನ್ನೋದು.
ಹಾ, ಮತ್ತ ಹಾಲ್ ಬಿಟ್ರೆ ಮತ್ತೇನು ಕುಡಂಗಿಲ್ಲ ಅವ.
ಆ ಈಗೂ
ಅಲ್ಲ, ಹಾಲಲ್ಲಿ
ಡೈರಿ ಡೈರಿ ಡೈರಿ
ಗೊತ್ತಾನ ಈಗೂ
ಹಾಲೊಳಗೆ ಕೇಸರಿ ಹಾಕಿ ಕುಡಿತಾನವ.
ಏ ಅಲ್ಲ ಬಿಡ, ನಮ್ಮ ಇವ್ರು ನೀ ಹೇಳಪ್ಪ ಏನ್ ಕುಡಿಸಾಳಕಿ.
ಹಾಲಲ್ಲಿ ಹೇಲಾಕಿ
ಏ, ಇಲ್ಲ,
ಏ ಹೇಳ ಹ್ಯಾಂಡ ಯಾಲ ಕೇಳೋದು.
ಆ ಅದು ಯಾಲಕ್ಕಿ, ಏಲಕ್ಕಿ ಅಲ್ಲ, ಯಾಲಕ್ಕಿ ಅನ್ಬೇಕದು.
ಓಕೆ, thank you Lakshmavva. ಆ ಬೆಂಕಿ ಅಂತ ಮಗನ್ ಹಿಡ್ದಿ.
ಹೌದಲ್ಲ?
ಹುಟ್ಟಿ ಡೇಟ್ ಆಫ್ ಬರ್ತ್
ಆ ಅದು ಹದಿನೆಂಟರ ಎಂಬತ್ತರ.
ಆ ಹದಿನೆಂಟುನೂರ ಎಂಬತ್ತರಾಗ
ಅವಾಗ ನೀರ ಹುಟ್ಟಿದ್ದಿಲ್ಲ.
ಸ್ವಾತಂತ್ರ್ಯ ಸಿಕ್ಕಿಲ್ಲ, ಎಲ್ಲಿದ್ವಿ ಅನ್ನೋದ ಗೊತ್ತಿಲ್ಲ. ಹದಿನೆಂಟುನೂರ ಎಂಬತ್ತರಾಗ ನೀ ಏನ್ ಮಾಡಾತಿದ್ದಿಲ್ಲ? ಏ ಆಕೆ ಹೇಳ್ತಾಳ ತಡ್ರಿ.
ಆಹಾ,
ಆ ಹತ್ತೊಂಬತ್ತು ಹಾ ಹಾ
ಯಾಕಂದ್ರ ಬಾಳ್ ಬಾಳ್ ವರ್ಷ ಆತಲ್ಲ, ಕನ್ಫ್ಯೂಸ್ ಆಗತೈತಿ ನನಗ.
ನಿನ್ನ ಮಗಂಗ ನಿನಗ ಕನ್ಫ್ಯೂಸ?
ಹೌದು ಹೌದು, ಕನ್ಫ್ಯೂಸ್. ಯಾಕಂದ್ರ ಅವ ಸರ್ಕಾರ ದವಾಖಾನೆ ಹುಟ್ಟ್ಯಾನ.
ತಡಿ ತಡಿ, ಯಾವ ತಾಲೂಕು ನೀ ಎಲ್ಲೇ, ಯಾವ ತಾಲೂಕ?
ಇಲ್ಲೇ ಅತ್ನಿ ಒಳಗ, ಅತ್ನಿ ಒಳಗ
ಅತನಿ ಒಳಗ ಸಿದ್ರನ ನಾರ್ಮಲ್
ಏ ನಿನ್ನ ಅವನ್ ಎದಕ್
ಸಿಂಕೊಳಗ ಬಿದ್ದಾನ
ಆ ಎಲ್ಲಿ ಏನಂತ?
ದತ್ತಕ್ ತಗೊಂಡ್ ಅಂತ ಹೇಳು. ನಿನ್ನ ಅವನ್ ಎದಕ್ಕೆ ಇವನು ಒದರಾಡ್ತಿ?
ಅವ, ಸಿಂಕೊಳಗ ತಾನಾಗಿ ಬಿದ್ಬಿಟ್ಟ.
ಹಾ,
ಆಕೆ ಹೇಳತ್ತಾಳ ಉದಿರಿ ಬಿದ್ದಾನ ಅಂತ ಹೇಳತ್ತಾಳ.
ಬಾಳ ಚಲೋ ನಕ್ಷತ್ರ ಒಳಗ ಹುಟ್ಟಾನವ.
ಯಾವ್ದಿತ್ತು ನಕ್ಷತ್ರ?
ಮೋಸ್ಟ್ಲಿ ಅಮಾಸಿ ಇತ್ತವ,
ಓಯ್,
ಅದಕ್ಕೆ ಸ್ವಲ್ಪ ಕಪ್ಪಾಗಿ ಹುಟ್ಟಾನ ಅಷ್ಟೇ.
ಎಷ್ಟು ತಿಂಗಳ ನೀನು?
ಬೇಡ ಬಿಡು, ಆಮ್ಯಾಗ ನಾ ಅವ್ರಿಗೆ ಹೇಳ್ತ ನಾವು ಹೋಗಿ. ಏ ನಿನ್ನ ಅವನು ಏನ್ರ ಒಂದ್ ಬಿಲ್ಡಪ್ ಕೊಡ್ತಾಳ ಅಂದ್ರೆ ಅಮಾಸಿಗೆ ಹುಟ್ಟಿದ್ ನಾನು.
ಅಲ್ಲ ಬಾಯ್ಲೆ, ಮುತ್ತು ಅನ್ನಾರ ಪಪ್ಪ ಏನ್ ಮಾಡ್ತಾನ?
ನೆನಪು ಮಾಡ್ಕೊಳತ್ತಾಳ ಗೊತ್ತ.
ಅವನು ಹಾಡ ಆಡ್ತಾನಂತ ಹೇಳು.
ಆಕಿಗೆ ಹದಿನೆಂಟುನೂರ ಎಂಬತ್ತರಾಗ ಹುಟ್ಟ್ಯಾನು.
ಏ ಆಕಿ ಗೊತ್ತಾಗಿಲ್ಲ ಅವಾಗ ಹೊಟ್ಲಿದ್ದ ಆಕಿ ಸುಮ್ಕುಂದ್ರ.
ಆಯ್ಕೆ ಹೊಟ್ಲಿಲ್ಲ ನಿನಗೆ ಹೆಂಗ್ ಗೊತ್ತ?
ನಾ ಒಳಗಿದ್ನಲ್ಲ ಹೊಟ್ಯಾಗ ಅದಕ್ಕೆ.
ಹೇಳ್ತಿದ್ದೇನ ನಿಮ್ಮವ್ ಬಡಬಡದ.
ಹಾ ನೀನ್ ಅವ್ನ ಲಗೇಜ್ ಆಡಿದ್ರೆ ಕೊಂದೇ ಬಿಡ್ತಾನ ಅಂತ ಹೇಳ್ತಿದ್ದೆ, ಅದಕ್ಕೆ ಲೇಟ್ ಆಗಿ ಬಿಟ್ಟು ಬಂದದು.
ಹೌದು, ಚಲೋ ನಕ್ಷತ್ರ ಹುಡುಗಗ ಆ ತರ.
ತಡೇ, ನಿನಗೇನಾಗಬೇಕು?
ನನ್ನ ಮಗ ಆಗ್ಬೇಕು ಮತ್ತೆ.
I can't believe this.
ನಾ ಆ ತರ ಬೆಳೆಸಿಲ್ಲ ಅವನಿಗೆ. ಹಾ, ಬಾಳ ಸಂಭಾಯ್ತದ ನಾವು.
ಏಯ್, ನಿನಗೇನಾಗಬೇಕು?
ನನ್ನ ಮಗ.
ಹ್ಯಾಂಗ ಜೆರಾಕ್ಸ್ ಮಿಷನ್ ಪ್ಯಾನ್ ಕಾರ್ಡ್ ಇಟ್ರ ಪ್ಯಾನ್ ಕಾರ್ಡ್ ಬರ್ತಾನ, ಬಟ್ ಆಧಾರ್ ಕಾರ್ಡ್ ಬರ್ತಂದ್ರ ನನಗೆ ಯಾಕ ಡೌಟ್ ಬಾ.
ಮಗನೇ, ನಿನ್ನ ಎತ್ತು ನಿನ್ನ ಕಾಂಡೀವ, ನೀ ಅಂಜಬಾರ್ದು, ಯಾವತ್ತು ಮುಂದಿರ್ಬೇಕು ನೀ.
ಮಗನೇ ಎತ್
ಏ ನಿಮ್ಮ ಅವನ ಅಲ್ಲಿ ಎಲ್ಲಿ ಬೇಕಾದಲ್ಲಿ ಎತ್ತಾರ ಸುಮ್ಕೊಂಡ್ರೆ
ಅವು ಮಗ ಇಬ್ರು
ಇಲ್ಲ ನಮ್ಮ ಬಾಯ ಮತ್ತೆ ಸುದ್ದಿರಂಗಿಲ್ಲ.
ಅವರಪ್ಪ ಚಂತನ ಕಬ್ಬಿನ ಹೊಲದಾಗ, ಚಂತನ ಕಬ್ಬಿನ ಹೊಲದಾಗ ನೀರ್ ಬಿಡಕ್ ಹೋತಾನ.
ಅದು ಒಟ್ಟು ಕಟ್ ಮಾಡಿ ಹಾಕ್ರಿ ಮಾರ ಅದು.
ಏನ್ ಮಾಡ್ತಾನ?
ನೀರ್ ಬಿಡ ನೀರ್ ಬಿಡಕ್ ಹೋತಾನ.
ಎಲ್ಲಿ?
ಕಬ್ಬಿನ ಹೊಲದಾಗ
ಕಬ್ಬಿನ ಹೊಲ್ದಾಗ
ನೀರ್ ಬಿಡ್ತಾನ ಚಂತನ ಅಲ್ಲಿ.
ಏ ತಡೀಲಿ ಅಣ್ಣ, ಅದು ಕಟ್ ಮಾಡಾಕ್ರಪ್ಪ.
ಕಟ್ ಮಾಡಿ ಹಾಕ್ತಾರ.
ಹಾ ನಾ ಇಲ್ಲ ನಮ್ಮ ಅವ್ವ ಹಂಗೆ ಎಲ್ಲ ಸೂದ್ರ ರಿಲೇಷನ್ದಾಗು ಚಗಳ ಬಯ್ಯ ನಾವು ಬಾಯಿಗೆ ಬಂದು ಬಿಡ್ತು ಹೋಲಿ ತಗ.
ಇಲ್ಲಿ ಬಾಜು ವಿಡಿಯೋ ಮಾಡೋರು ಹಾಕ್ರಿ, ಕಟ್ ಮಾಡಿ.
ಬಾಳ.
ಹೋರಿಗನ್ನ ತೋರಿಸಿದ ನೋಡಲ್ಲಿ ಹುಡುಗ.
ದಯವಿಟ್ಟು ಕಟ್ ಮಾಡಿ ಹಾಕ್ರಿ ಬ್ರೋ. ಮೊನ್ನೆ ಗೊತ್ತೈತಿ ನಮ್ಮ ಸ್ಟೋರಿ.
ಹಿಂಗೆ ಸತ ಫಂಕ್ಷನ್ ಬಿಟ್ಟು
ಅಲ್ಲ, ನಾವು ಮಜಾಕ ಅಣ್ಣ ಇಲ್ಲಿ ಏನಾಗಿರುತ್ರಿ, ಕಮಿಟಿ ಅವ್ರು ಎಲ್ಲರೂ ಅದಿರಿ, ಇಲ್ಲಿ ನಾವು ನಿಮ್ಮನ್ನ ಮನರಂಜನೆಗಾಗಿ ಮಾತಾಡ್ತಿರ್ತೀವಣ್ಣ.
ಆ
ಆದ್ರ ಇಲ್ಲಿ ತಗೊಂಡು ಬ್ಯಾರೆ ತವಲೆ ಹಚ್ತಾರೆ ನಮ್ಮದು. ನನಗೆ ಆದ ಪರಿಸ್ಥಿತಿ ಫ್ಯಾಕ್ಟ್ ಹೇಳ್ತೀನಿ ನಿಮಗ. ನಾವು ಮನರಂಜನೆಗೋಸ್ಕರ ಈಕಿ ಲಕ್ಷ್ಮ ಬ್ಯಾರೆ ಅಲ್ರಿ, ನಾವು ಬೇರೆ ಅಲ್ಲ, ಎಲ್ಲಾ ಕಲರ್ ಒಂದ ತಾಯಿ ಮಕ್ಕಳು. ಅವ ನನಗರ ಬೈತಾನ, ನಮ್ಮ ಮುತ್ತಾನ, ನಮ್ಮ ನಮ್ಮ ಅಡ್ಜಸ್ಟ್ ಇರ್ತಾವು. ಈ ಮೂರನೇದಾರ ಗದ್ಲ ಹಿಡ್ಸಾತಾರ. ಅದಕ್ಕೆ ದಯವಿಟ್ಟು ಯೂಟ್ಯೂಬರ್ಸನ ಕಟ್ ಮಾಡಿ ಹಾಕ್ರಿ. ನಾವು ಮಜಾಕ್ ಮಾಡಿರ್ತೀವಿ, ಅವ್ರು ಅದನ್ನ ತಿಳ್ಕೊಳಂಗಿಲ್ಲ. ಬೆಂಕಿ ಹಚ್ಚಿ ಜಲ್ದಿ.
ಅಣ್ಣ ಇರ್ಲಣ್ಣ, ಆಕಿಗೆ ಅಮಾಸ್ ಯಾವ್ದು ನಕ್ಷತ್ರ ಯಾವ್ದು ಹೇಳ್ಕೊಡು ಒಟ್ಟು ಸ್ವಲ್ಪ.
ಇದೈತ್ ನೋಡು, ಇದು ಹುಣ್ಣಿಮೆ, ಇದು ಹುಣ್ಣಿಮೆ.
ಇವತ್ತು ತಮಾಷೆ ಐತೆ, ನೀನು ಅವ್ನು ಹ್ಞೂ ಅನ್ಬೇಡ.
ಏ ಇಲ್ಲ, ಇವತ್ ಕತ್ಲೈತಿ.
ಹಾ, ಇದು ಹುಣ್ಣಿಮೆ.
ಏ ಇಲ್ಲ, ಅಮಾಸಿದು ಬೆಳದಿಂಗಳು ಇರ್ತಿತ್ಲ, ಅದು ಹುಣ್ಣಿಮೆ.
ಮತ್ತೆ ಇದು ಬೆಳಕು ಚೆಲ್ಲಿಲ್ಲ ನೀ ಇಲ್ಲಿ.
ಇದು ಕರೆಂಟ್ ಹತ್ತೈತಿ.
ಓಕೆ, thank you. ಈಗ ಮುಂದಿನ ಗೀತೆ ನಮ್ಮ ಮುತ್ತು ಅಣ್ಣನವರು ಒಂದು ಕಂಠ ಸಿರಿಲಿ.
ಇಲ್ಲ, ಹಾಕಲ್ಲ ಹಾಕಲ್ಲ ಹಾಕಲ್ಲ. ಹುಡುಗರು ಎಲ್ಲ ನಮ್ಮ ಅದಾವು. ಹಾ.
ಈಗ ಮೊನ್ನೆನೂ ಗೊತ್ತೈತಿ ಅಲ್ರಿ ನಮ್ಮ ಹೇಳಿದ ವೀರು. ಯಾಕಂದ್ರಣ್ಣ ನಿಮ್ಮಿಂದ ನಾವು ಬದುಕ್ತೀವಿ, ನಮ್ಮಿಂದ ನೀವು ಬ- ಇಲ್ಲೇ ನಮ್ಮ ನಿಮ್ಮ ರಿಲೇಷನ್ ಇರೋದು. ಬಟ್ ನೀವು ತಮ್ಮಲೈನ್ ಏನಾದ್ರು ಮಾಡಿ ಹಾಕೋದು, ಅವ್ರು ನಿಮ್ಮನ್ನ ಬಿಡ್ತಾರ, ನಮ್ಮನ್ನ ಹೆಟ್ಟಿ ಸಾಯಿಸ್ತಾರ. ಓಕೆ, thank you. ಈಗ ಒಂದು ಗೀತೆ, ತದನಂತರದಲ್ಲಿ.
ಏ ಬಂದ್ ಮಾಡಿ.
ಓಯ್ ಓಯ್ ಮಗನ, ಕಮಿಟಿಯವ್ರು ರೊಕ್ಕ ಕೊಟ್ಟು ಸ್ಟೇಜ್ ಹಾಕ್ಸ್ಯಾರ ಮುರಿದು ಗಿರ್ದಿ. ಎದಕ್ಕೆ ಬಂದಿ ಇಲ್ಲಿ? ಎದಕ್ಕೆ ಬಂದಿ? ನಿನ್ನೆ ಕೇಳಾಕತ್ತನು, ಎದಕ್ಕೆ ಬಂದಿ? ಏ ಕಮಿಟಿ ಹುಡುಗರ್ರೆ, ಇವ್ನ ಎಳ್ಕೊಂಡು ಹೋಗಿ ಬರ್ಲಿ ಹಿಂದ. ಏ ಎದಕ್ಕೆ ಬಂದಿಲ್ಲ? ಏಯ್ ಏನು ಮಾಡಕ್ ಬಂದಿ ಮಗನ ಇಲ್ಲಿ? ಏನು ಮಾಡಕ್ ಬಂದಿ? ಏ ಹುಡುಗ ಹಿಡ್ಕೊಂಡು ಹೋಗಿ ಬರ್ಲಿ ಅವನ. ಎದಕ್ಕೆ ಬಂದಿ ಮಗನ ಇಲ್ಲಿ?
ಸರ ಕಾಮಿಡಿ ಮಾಡಕ್ ಬಂತಲ್ಲ ಸರ್, ಕಾಮಿಡಿ ಫಸ್ಟ್ ಬಿಲ್ಡಪ್ ಅದು.
ಹಾ, ಮತ್ತೆ ಡ್ಯಾನ್ಸ್ ಯಾಕೆ ಮಾಡಕತ್ತಿ ಮಗನ? ಬಿಲ್ಡಪ್.
ಹಾ ರೀ.
ಏನ್ ನಿನ್ನ ಹೆಸರು?
ನನ್ನ ಹೆಸರು ಗೂಗ್ಲಿ ಸರ್, ಗೂಗ್ಲಿ.
ಹಾ, ಏನ?
Googly googly.
Googly?
ಹಾ.
ನೋಡಕ್ ಮಗ ಮುಂಗ್ಲಿ ಇದ್ದಂಗ ಅದಾನ, ಗೂಗ್ಲಿ ಅಂತ ಇದೆ ಅಂತ ಹೆಸರಲ್ಲೇ?
ನಮ್ಮ I lover return ಇದು.
ನಿಮ್ಮ I lover. ಹೋಗ್ಲಿ ಬಿಡ, ನಿಮ್ಮ ಅಪ್ಪನ ಹೆಸರು ಏನು?
ನಮ್ಮ ಅಪ್ಪನ ಹೆಸರು ಹರಿಬಾ.
ಹಾ ಹಾ. ಏನ?
ಹರಿಬಾ.
ಏನದ?
ಹರಿಬಾ.
ಏ ಏನ ಮಗನದ?
ನಮ್ಮ ಅಪ್ಪನ ಹೆಸರು ಹರಿಬಾಬು. ಎಲ್ಲಾರ ಬಾಯ ಸಿಕ್ಕ ಹರಿಬಾ ಹರಿಬಾ ಶಾರ್ಟ್ ಕಟ್ ಕರಿತಾರ ಹರಿಬಾ.
ಓಹೋ, ಹ? ಏನು ಅದ್ಭುತ ಹುಟ್ಟಿರಲಿ, ಎಂಥ ಫ್ಯಾಮ್ಲಿ ನಿಮ್ಮದ. ಹೋಗ್ಲಿ ಬಿಡ, ಏನು ಕೆಲಸ ಮಾಡ್ತಿ?
ಲಾರಿ ಶೇಂಗಾ ಹರಿತಾನ
ಹಾ ಹಾ. ಎಲ್ಲಿ?
ನಿಂದು ಸುಡಗಾಡ್ದಾಗ.
ಏಯ್ ಸುಡಗಾಡದಾಗ ಯಾವ ಶೇಂಗಾ ಬಿತ್ತ ನನ್ನ ಮಗನ?
ಬೇಕಾದ್ರೆ ಬಾಲಿ ಶೆಡ್ಡಿಗೆ ತೋರಿಸ್ತೀನಿ.
ಹ? ಮಗಳ, ಅದನ್ನ ಬಿಟ್ಟು ಬೇರೆ ಏನು ಕೆಲಸ ಮಾಡ್ತಿ ಮಗನ?
ಬೇರೆ ಕೆಲ್ಸ ಕುರಿ ಕಾಯ್ತ ಸರ್, ಕುರಿ.
ಹಾ, ಕುರಿ.
ಹಾ ರೀ.
ಶಬಾಷ್, ಕುರಿಗೆ ಏನು ತಿನ್ನಿಸ್ತಿ?
ಕರಿ ಕುರಿ ಬಿಳಿ ಕುರಿ ಎರಡದಾವ್.
ಹ? ಅಡ್ಡ ಬಿಳಿ ಕುರಿಗೆ ಏನು ತಿನ್ನಿಸ್ತಿ?
ಹುಲ್ಲು.
ಮತ್ತು ಕರಿ ಕುರಿಗೆ?
ಅದಕ್ಕೂ ಹುಲ್ಲು.
ಈ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಕರಿ ಕುರಿ ಬಿಳಿ ಕುರಿ.
ಬಿಳಿ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಮನೆ ಮುಂದ.
ಮತ್ತು ಕರಿ ಕುರಿ?
ಮನೆ ಮುಂದೆ ಗುಡ್ಡಕ್ಕ.
ಓಯ್.